ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತಿಲ್ಲಿ ಪಡವಲಕಾಯಿ ಬೀಜದ ಚಟ್ನಿ ಮಾಡ್ತಾಯಿದ್ದೀನಿ. ಆ ಬೀಜ ಎಳೆದಾಗಿರುತ್ತೆ. ಏನಿದು ಬೀಜದಲ್ಲೆಲ್ಲ ಚಟ್ನಿ ಮಾಡ್ತಾರಾ ಅಂತ ಕೇಳಬೇಡಿ, ನೀವು ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾವು ಹವ್ಯಕರು ಅಂದರೆ ಮಲೆನಾಡು ಕಡೆ ಒಂದು ತರಕಾರಿಯ ಯಾವುದೇ ಭಾಗ ಎಳಸಾಗಿದ್ದರೆ, ಈಗ ಸೀಮೆ ಬದನೆಕಾಯಿ ಅದರ ಸಿಪ್ಪೆ, ಆ ಥರ ಯಾವುದು ಭಾಗ ಎಳಸಾಗಿದೆ, ಎಳೆತಾಗಿದೆ, ಅದರ ಚಟ್ನಿ, ಪಲ್ಯ ಏನಾದರೂ ಒಂದು ಮಾಡಿ ಅದರ ಸದುಪಯೋಗ ಪಡ್ಕೋತೀವಿ. ಇಲ್ಲಿ ಚಟ್ನಿಗೆ ನಾನು ಎರಡು ಹಸಿಮೆಣಸಿನ್ಕಾಯಿ ಮತ್ತು ಒಂದು ಸ್ಪೂನ್ ಎಳ್ಳು ಹಾಕಿದ್ದೀನಿ. ಎಳ್ಳು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಮತ್ತು ಅನಾನಸ್, ಜಾಕ್ ಫ್ರೂಟ್ ಎಲ್ಲ ಹೇಳಬೇಡಿ, ಅದು ಬರಲ್ಲ. ಅದಕ್ಕೆ ಆ ಬೀಜ ಎಳ್ತಾಗಿದೆ, ಸೊ ಆ ಬೀಜವನ್ನು ಹಾಕಿ ಅದನ್ನು ಫ್ರೈ ಮಾಡಿದ್ದೀನಿ. ಮಾಡ್ಕೋಬೇಕು. ಒಂದು ಸ್ಪೂನು ಎಳ್ಳಾದರೆ ಸಾಕಾಗುತ್ತೆ. ಎಷ್ಟಿದೆ ಬೀಜ ನೋಡಿಕೊಂಡು ನೀವು ಚಟ್ನಿ ಮಾಡ್ಕೋಬೋದು. ಈ ಚಟ್ನಿ ದೋಸೆ, ಇಡ್ಲಿ, ಈ ಥರ ಚಪಾತಿಗೆ ಉಪ್ಪು ಖಾರ ಸ್ವಲ್ಪ ಕಡಿಮೆ ಇರಲಿ, ಅನ್ನಕ್ಕಾದರೆ ಸ್ವಲ್ಪ ಜಾಸ್ತಿ ಇರಲಿ, ತುಂಬ ಚೆನ್ನಾಗಿರುತ್ತೆ. ನಿಮಗಿದು ಯಾಂತ ಏನು ಚಟ್ನಿ ಅಂತಲೇ ನಿಮಗೆ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಯಾಕಂದರೆ ಪೌಷ್ಟಿಕಾಂಶ ಯಾವ ತರಕಾರಿಯಲ್ಲಿ ಎಲ್ಲ ಕಡೆ ಇದರಲ್ಲೂ ಇರುತ್ತೆ, ಹಾಗಾಗಿ ಅದನ್ನು ಉಪಯೋಗಿಸ್ಕೋಬೇಕು. ಅದಕ್ಕೆ ಹುರಿದಾದ ಮೇಲೆ ಹುಣಸೆಹಣ್ಣು, ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಬೇಕಾದರೆ ನೀವು ಒಂದು ಚಿಟಿಕೆ ಹಾಕ್ಕೋಬಹುದು. ಆಮೇಲೆ ಹುರಿದಿರುವಂಥ ವಸ್ತುಗಳನ್ನು ಹಾಕಿ ರುಬ್ಬಿ ಅದಕ್ಕೆ ಸಾಸಿವೆ, ಇಂಗು, ಕರಿಬೇವು ಮತ್ತು ಉದ್ದಿನಬೇಳೆ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಇದು ಇಡ್ಲಿಗೆ ಮಾಡಿರೋದ್ರಿಂದ ಖಾರ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಅನ್ನಕ್ಕಾದರೆ ಸ್ವಲ್ಪ ಜಾಸ್ತಿ ಮಾ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಪಡವಲಕಾಯಿಯ ಬೀಜದ ಚಟ್ನಿ ಹೇಗೆ ಮಾಡೋದು ಅಂತ. ನೀವು ಒಮ್ಮೆ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ. ಚೆನ್ನಾಗಿರುತ್ತೆ. ಒಂದು ಒಳ್ಳೆಯ ಅಡಿಗೆ ಮತ್ತು ತರಕಾರಿಯ ಉಪಯೋಗನೂ ಆದಂಗಿರುತ್ತೆ, ಅದರ ಸತ್ವ ನಮಗೆ ಸೇರಿರುತ್ತೆ ಅಲ್ವಾ. ಧನ್ಯವಾದಗಳು.